ಹಾಯ್, ಹಲೋ, ನಮಸ್ಕಾರ. Welcome back to Malenadu vlog YouTube ಚಾನಲ್ಗೆ. ಸೊ ಇವತ್ತು ನಾವು ಬಂದಿದ್ದೀವಿ ನಾಲ್ಕನೇ ದಿನದ ಬೇಡರ ವೇಷಕ್ಕೆ. ಏನು ಸ್ಪೆಷಲ್ ಅಂತ ತೋರಿಸಿದ್ರೆ, ಇವತ್ತು ನಮ್ಮ DGS ಅವ್ರದ್ದು ಬೇಡರ ವೇಷ ಇತ್ತು. ಹಾಗಾಗಿ ನಾನಿವತ್ತು ಅವ್ರ ಜೊತೆಗೆ ಬಂದಿದ್ದೆ. ಹಾಗೆ ಸಖತ್ ಥ್ರಿಲ್ಲಿಂಗ್ ಮೂಮೆಂಟು, ನಿಮಗೆಲ್ಲದನ್ನು ತೋರಿಸ್ತಾ ಹೋಗ್ತೀನಿ. ಒಂದು ಬೇಡರ ವೇಷ ಮಾಡಬೇಕಾದ್ರೆ ಅವ್ರು ಎಷ್ಟೆಷ್ಟು ಕಷ್ಟಪಡ್ತಾರೆ, ಒಂದು ಪೇಂಟ್ ಮಾಡೋದ್ರಿಂದ ಹಿಡಿದು ಇವನ್ ಅವರು ಒಂದು ಸ್ಟೇಜ್ ಪ್ರೋಗ್ರಾಮ್ ಏನೇನು ಕೊಟ್ರಲ್ಲ ಅವೆಲ್ಲ ತೋರಿಸ್ತೀನಿ. ಸೊ ನೋಡ್ತಾ ಹೋಗಿ. ಅದರೊಳಗೂ ಬೇಜಾರು ಏನಂತ ಹೇಳಿದ್ರೆ, ಸೊ ಏನಾಯಿತು ಅಂತೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ, ಸೊ ಪೂರ್ತಿ ವಿಡಿಯೋ ನೋಡಿ, ಹಾಗೆ ಪೂರ್ತಿಯಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಏನೇನಂತಾರೆ, ಹೇಗೆ ಚಾಲು ಆಗತ್ತೆ, ಹೇಗೆ ಬೇಡರ ವೇಷ ಮಾಡ್ತಾರೆ, ಹೇಗಾಯಿತು ಬೇಡರ ವೇಷ, ಹಾಗೆ ಸಖತ್ ಕ್ರೇಜ್ ಆಗಿರತ್ತೆ ನೋಡಿ ನೀವೇ ಕೂಡ. ಸೊ ನೀವು ನೋಡಿ ಪೂರ್ತಿ.
ನೀವು ಎಷ್ಟು ವರ್ಷದಿಂದ ಪೇಂಟಿಂಗ್ ಮಾಡ್ತಾ ಇದ್ದೀರಾ ಬೇಡರ ವೇಷಕ್ಕೆ?
ಒಂದು 24 ವರ್ಷ ಮೇಡಮ್.
24 ವರ್ಷನಾ? ಇದು ಹೆಂಗಿಂದ ಬಂತು ಈ ಕಲೆ ನಿಮಗೆ?
ಯಾವುದು ಇದು ನಮಗೆ?
ಅಂದರೆ ಫ್ಯಾಮಿಲಿಯಿಂದನೇನಾ ಅಥವಾ?
ಇಲ್ಲ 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 ಇಲ್ಲ, ಹಿಂಗೆ ಕಲ್ತಿದ್ದೆ.
ಓ, ಹೀಗೆ.
ಇವ್ರು ಫಸ್ಟ್ ಸೀನಿಯರ್ ರೀ, ಇವ್ರು ಸೀನಿಯರ್ ಇವರು.
ಹಾಂ ಸರ್, ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? 27. ಆಮೇಲೆ ಎಷ್ಟು ತಾಸು ಬೇಕಾಗುತ್ತೆ ಒಂದು ಪೂರ್ತಿ ಬೇಡರ ವೇಷದ ಪೇಂಟಿಂಗ್ ಮಾಡೋಕ್ಕೆ?
ಹಾಕೊಂಡು ನೋಡ್ರಿ. ಒಂದು 2 ವರ್ಷಕ್ಕೆ ಮೇಡಮ್ 1.5 ತಾಸು.
1.5 ತಾಸು ಪೂರ್ತಿ, ಅಂದರೆ ಡಬಲ್ ಟೈಮ್ ಕೋಟಿಂಗ್ ಮಾಡಿ ಎಲ್ಲ ಮುಗ್ಸೋಕ್ಕೆ.
ಹಾಂ, ಒಂದು ಎಲ್ಲ ಎಲ್ಲ ಮಾಡಿ 1.5 ತಾಸು.
ಓ, ಆಮೇಲೆ ಇದಕ್ಕೆ ಯಾವ್ಯಾವ ಥರ ಪೇಂಟ್ ಯೂಸ್ ಮಾಡ್ತೀರಾ, ಯಾವ್ಯಾವ ಕಲರ್ದು?
ಇದಕ್ಕೆಲ್ಲ ವಾಲ್ ಪೇಂಟೆ ಮೇಡಮ್. ನಾರ್ಮಲ್ ಏನು ವಾಟರ್ ಕಲರ್ ಯೂಸ್ ಮಾಡೋದಿಲ್ಲ.
ಹಾಂ,
ವಾಟರ್ ಕಲರ್ ಯೂಸ್ ಮಾಡ್ರೆ ಇರೋದಿಲ್ಲ ಇದು. ಏನು ಹೇಳ್ರಿ, ಕುಣಿಯೋಲ್ಲರಿಗೂ ಬೆವರು ಬರ್ತದಲ್ಲ, ಹೋಗ್ಬಿಡ್ತದೆ.
ಹ್ಞೂ ಹ್ಞೂ
ಈ ಚಿಕ್ಕ ಮಕ್ಕಳು colour red, yellow, green, black, almost ಎಲ್ಲ ಕಲರು.
ಯಾವ್ಯಾವ ಕಲರ್ಸ್ ಯೂಸ್ ಮಾಡ್ತೀರಾ? ಹ್ಞೂ 25 ವರ್ಷದಿಂದ ಪೇಂಟಿಂಗ್ ಮಾಡ್ತಾ ಇದ್ದೆ ಅಂದ್ರಿ. ಮುಂಚಿನ ಬೇಡರ ವೇಷಕ್ಕೂ ಇವಾಗಿಂದಕ್ಕೂ ಎಂಥ ಡಿಫ್ರೆನ್ಸ್ ಕಾಣ್ತಾ ಇದೆ ನಿಮಗೆ ಅಂತ ಹೇಳ್ಬೋದಾ?
ಹೌದು, ಡಿಫ್ರೆನ್ಸ್ ಅಂತೆಲ್ಲ ಮೇಡಮ್, ಈಗ ಮತ್ತೂ ಗ್ರ್ಯಾಂಡ್ ಆಗ್ತಾ ಉಂಟು. ಹಂಗೆ ಮೇಡಮ್.
ಮುಂಚೆ ಹೆಂಗೆ ಆಚರಿಸ್ತಾ ಇದ್ರು ಬೇಡರ ವೇಷನ?
ಯಾವುದು ಮುಂಚೆ ಬೇಡ್ರ ಎಲ್ಲ ಸೇಮ್ ಮೇಡಮ್.
ಅಂದರೆ ಈ ಥರ ಫುಲ್ ಗ್ರ್ಯಾಂಡಾಗಿ ಮಾಡ್ತಿದ್ರ, ಯಾವ ಥರ ಇರ್ತಿತ್ತು ಅಂತ?
ಅಲ್ಲ, ಮುಂಚೆ ಗ್ರ್ಯಾಂಡೇ ಇತ್ತು, ಬಟ್ ಈಗಿನಷ್ಟು ಸವಲತ್ತು ಅವಾಗ ಇಲ್ಲ ಬಿಡ್ರಿ. ಈಗ ಪ್ರತಿಯೊಂದು ಹೊರಗಿಂದೆಲ್ಲ ಐಟಮ್ ಬರ್ತದೆ, ಬೇರೆ ಬೇರೆ ಟ್ಯಾಬ್ಲು ಅದು ಇದು ಎಲ್ಲ ಬರ್ತದೆ. ಮತ್ತು ನವಿಲುಗಿರಿನೂ ಈಗ ಸ್ಪೆಷಲ್.
ಹ್ಞೂ
ಖರ್ಚು ವೆಚ್ಚ ಎಲ್ಲ ನೋಡಿದರೆ ಈಗಲೇ ಜಾಸ್ತಿ.
ಆವಾಗ ಸ್ವಲ್ಪ ಕಡಿಮೆನೇ ಇತ್ತು.
ಆಗ ಹಾಂ, ಖರ್ಚು ವೆಚ್ಚದಲ್ಲಿ ಈಗಲೇ ಜಾಸ್ತಿ. ಮತ್ತು ಈಗ ಅವಾಗ ಏರಿಯಾಕ್ಕೆ ಒಂದಾಗಿತ್ತು, ಈಗ ಮನೆಗೆ ಒಂದು ಬೇಡ್ರವೇಷ ಆಗತ್ತೆ ಈಗ.
ಹಾಂ,
ಇಲ್ಲ ಚಲೋ ಬಾಡಿ ಇರೋನಿಗೆ ಅವ ಫಸ್ಟ್ ಫಸ್ಟ್ ಕಾಯ್ತಾ ಇದ್ದವ ಕಡೆಗೆ ಅವನೇ ಎಲ್ಲರ ಮೇಲೂ ದಾಳಿ ಮಾಡ್ಲಿಕ್ಕೆ ಚಾಲೂ ಮಾಡ್ತಾನೆ. ಆವಾಗ ಇವನಿಗೆ ಹಿಡ್ಕೊ ಬರ್ಲಿಕ್ಕೆ ಒಂದು ಗಂಡಸುಗೆ ಹೆಂಗಸು ಮಾಡಿಬಿಡ್ತಾರೆ. ಅವನು ಹಿಡ್ದಾಗ ಎರಡು ಬಳ್ಳಿ ಹಾಕಿರ್ತಾರಲ್ಲ, ಅದೇ ಹಿಡ್ಕೊಂಡು ಹೋಗೋ ಸನ್ನಿವೇಶನೇ ಬೇಡ್ರ ವೇಷ, ಅವನಿಗೆ ಕಟ್ಟಾಕೊಂಡು ಹೋಗೋದು.
ಕತೆ ಇರೋದು ಚಾಲ್ತಿಲಿ, ಇದು ನಮ್ಗೆ ಗೊತ್ತಿರುವಂಥದ್ದು.
ನಾವು ಕೂಗೋದೆಲ್ಲ ಹಿಂಗೆ.
ಹಾ, ಅವನಿಗೆ ಹಿಡ್ಕೊಂಡು ಹೋಗುವಾಗ.
ಇಲ್ಲಿ ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ಬೇಸಿಕ್ ಇನ್ಫಾರ್ಮೇಷನ್ನು. ಸೊ ನೀವು ನೋಡ್ತಾ ಇದ್ದೀರಾ, ಒಬ್ಬ ಬೇಡ ಒಂದು ಬೇಡರ ವೇಷ ಹಾಕಬೇಕಾದ್ರೆ ಒಂದು ಕೋಟಲ್ಲೇ ಮುಗಿಯತ್ತಂತ ನೀವು ಅಂದ್ಕೊಂಡಿರ್ಬೋದು. ಆದರೆ ಒಂದೀಗ ಏನು ಇದು ಮಾಡಿದಾರಲ್ಲ, ಇದು ಎರಡನೇ ಕೋಟಿನ ಪೇಂಟಿಂಗು. ಸೊ ಪೇಂಟಿಂಗ್ ಎಲ್ಲ ಮಾಡಿ ಇನ್ನೂ ಚಂದ ಕಾಣ್ಬೇಕಂತ ಹೇಳಿದ್ರೆ ಇನ್ನೂ ಅಷ್ಟು ಅಂದರೆ ಇನ್ನೂ ಚಂದ ಚಂದ ಎಲ್ಲ ಐಟಮ್ ಎಲ್ಲ ಹಾಕಿ, ಈ ಥರ ಸ್ಟಿಕ್ಕರ್ಸ್ ಎಲ್ಲ ಹಾಕಿ ಇನ್ನೂ ಚಂದವಾಗಿ ಮಾಡ್ತಾರೆ. ಹಾಗೆ ಮೇನು ನವಿಲ್ಗೆರೆ ಸೊ ಹೇಗೆ ಕಾಣುತ್ತೆ ನೆಕ್ಸ್ಟ್ ಅಂತ ನೋಡ್ಬೋದು. ಬಟ್ ಇಲ್ಲಿ ನೀವು ಸಿಂಹ ನೋಡ್ತಾ ಇದ್ರಿ, ಬಟ್ ಅದು ಏನು ಸಿಂಹದ್ದು ಎಲ್ಲ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೊ ಅದು ಇನ್ನು ಇಲ್ಲಿ ನೀವು ಕತ್ತಿ ನೋಡ್ತಾ ಇರೋದು ಒಂದು ಒರಿಜಿನಲ್ ಕತ್ತಿ ಇರ್ತದೆ, ಹಾಗೆ ಇನ್ನೊಂದೆರಡು ಸೇಮ್ ಅದ ಏನು ವೇಷ ಮಾಡಬೇಕಾದ್ರೆ ಇರುವಂಥದ್ದು. ಇದು ತಲೆಗೆ ಹಾಕೊಂಡಂತಹ ಪೇಟ ಸಕ್ಕತ್ತಾಗಿತ್ತು ಕಣ್ರಿ, ನಿಜವಾಗ್ಲೂ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಏನಾಯ್ತು ಅಂತ ಹೇಳಿದ್ರೆ ನಾನು ಹೇಳ್ಬೇಕಂತ ಇದ್ದಿದ್ದು ಈ ವಿಷಯ ಈಗ ಬಂದ್ಬಿಡ್ತೇನೆ. ಸೊ ಇದು ಟ್ಯಾಬ್ಲು ನೀವು ಕಾಣಿಸ್ತಾ ಇದಲ್ಲ, ಇದು ಅವ್ರದ್ದೇ, DGS ಅವ್ರದ್ದೇ. ಬಟ್ ಏನಾಯಿತು ಅಂದರೆ ಅನಿವಾರ್ಯತೆಯಿಂದ ಸೊ ಏನು ಬೇಡ ಹಾಕಿದ್ರಲ್ಲ ಅವರಿಗೆ ಸ್ವಲ್ಪ BP low ಆಗಿ ಸ್ವಲ್ಪ ಸುಸ್ತಾಗಿ ಆರಾಮಿಲ್ದಿದಂಗೆ ಆಗಿ ಅಶ್ವಿನಿ ಸರ್ಕಲಿಂದ ಸ್ವಲ್ಪ ಮುಂದೆ ಬರೋಕ್ಕೂ ಅವರಿಗೆ ಅಂದರೆ ಸ್ವಲ್ಪ ಸುಸ್ತಾಗಿ ಆಮೇಲೆ ನಂತರ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ತೊಗೊಂಡು ನಂತರ ಮತ್ತೆ ಬರೋದಾಗಿತ್ತು. ಸೊ ಎಷ್ಟೋ ಜನ ಇಲ್ಲಿ ಕಾಯ್ತಾ ಇದ್ರು DGS ಅವ್ರದ್ದು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಾವು ಎಲ್ಲ ಕಾಯ್ತಾ ಇದ್ದೀವಿ, ನಾನು, ನನ್ನ ತಂಗಿ, ನನ್ನ ಫ್ರೆಂಡು ಎಲ್ಲರೂ ಕಾಯ್ತಾ ಇದ್ವಿ. ಸೊ ಕಾದು ನಂತರ ನಾವು ಕಾಯ್ತಾ ಇದ್ದು ಅಷ್ಟೊತ್ತು ಎಲ್ಲರ ಪ್ರೇಯಿಂಗ್ಸ್ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ಕಾಯ್ತಾ ಇರೋದು ಒಂದೇ, DGS ಬರಲಿ ಅಂತ. ಸೊ ನಂತರ ಅವ್ರು ಬರ್ತಾರೆ ಅಂತ ಹೇಳಿ ಸುದ್ದಿ ಕೇಳ್ತಿದ್ದಂಗೆ ಎಲ್ಲರೂ ಫುಲ್ ಬ್ಯಾಂಡ್ ಸ್ಟಾರ್ಟ್ ಮಾಡಿಬಿಟ್ರು ಕಣ್ರಿ. ಸೊ ಅಲ್ಲಿ ಮಾಸ್ತಮ್ಮನ ಕಟ್ಟೆಗೆ ಹೋಗಿ ಅಲ್ಲೊಂದ್ಸಲ ಕುಣಿತ ಮಾಡಿ ದೇವ್ರಿಗೆ ಕೈ ಮುಗ್ದು ನಂತರ ಈಗ ಮತ್ತೆ ಬರ್ತಾ ಇದ್ರು ಅಂತ ಹೇಳಿ ಖುಷಿ ಆಯಿತು ಕೇಳಿ. ನೋಡ್ತಾ ಇದ್ದೀರಾ, ಜಸ್ಟ್ ಕಾರಿಂದ ಇಳ್ಕೊಂಡು ಬಂದ್ರು. ಸೊ ಬರ್ತಿದ್ದಂಗೆ ನೋಡಿ ಗೊತ್ತಾಯ್ತು ಒಂದ್ಸಲ ನರ್ವಸ್ ಆಗಿದ್ರು, ಸುಸ್ತಾಗ್ಬಿಟ್ಟಿತ್ತು ಅಂತ ಹೇಳಿ. ಯಾಕಂದ್ರೆ ಅಷ್ಟು ಜನದ ಪರಿಶ್ರಮ, ಇಷ್ಟೆಲ್ಲ ದಿನ ಕಷ್ಟಪಟ್ಟಿದ್ದು ಎಲ್ಲಿ ವೇಸ್ಟ್ ಆಗ್ಬಿಡತ್ತೆ, ಎಲ್ಲಿ ನೋವಾಗತ್ತೆ ಅನ್ನೋದು ಒಂದೇ ಅವ್ರಿಗೆ ಟೆನ್ಷನ್ ಇತ್ತು, ಎಲ್ಲಾದ್ರೂ ಮಧ್ಯದಲ್ಲಿ ಏನಾದ್ರು ಪ್ರಾಬ್ಲಮ್ ಆದ್ರೆ ಅಂತ. ಬಟ್ ಫುಲ್ ಅಮ್ಮನ ಹತ್ರ ಪವರ್ ತಗೊಂಡು ನಂತರ ಫುಲ್ ಆಕ್ಟಿವ್ ಆಗಿ ಬಂದ್ರಿ. ಈಗ ನೀವು ನೋಡ್ತಾ ಇದ್ರ ಫುಲ್ ಸ್ಟಡಿ ಆಗಿದ್ದಾರೆ. ಸೊ ಇವರಿಬ್ರು ಹಿಂದಗಡೆ ಬೇಡ ಹಿಡ್ಕೊಳ್ಳೋಂಥವ್ರು ಸಿಕ್ಕಾಪಟ್ಟೆ ಕಾಯ್ತಾ ಇದ್ರು, ಯಾವಾಗ ಬರತ್ತೆ ಯಾವಾಗ ಬರ್ತಾರೆ ಅಂತ ಹೇಳಿ. ನಂತರ ಹೀಗೆ ಮತ್ತೆ ಅಂದರೆ ಎಲ್ಲ ನವಿಲ್ಗೆರೆ ಹಿಂದಗಡೆ ಇಟ್ಟಿದ್ದೆಲ್ಲ ಸಹ ಬಿಚ್ಚಿದ್ರಾಗಿತ್ತು, because ಒಂದ್ಸಲ ಅವ್ರಿಗೆ ಸುಸ್ತಾಗ್ತಾ ಇದ್ದಿದ್ದಂಗೆ. ಸೊ ಆಮೇಲೆ ನಂತರ ಎರಡು ತೊಗೊಬಂದಿದ್ರು, ನಂತರ ಸಣ್ಣದು ಹಾಕಿ ಎಲ್ಲ ಮಾಡಿದ್ರು. ಆ ನಡುವೆಯಲ್ಲಿ ಅಪ್ಪ ಈ ಎಲ್ಲರ ಪ್ರೇಯಿಂಗ್ಸ್ ಇದೆ ಅಲ್ಲ, ಅಲ್ಲಿದ್ದವ್ರು ಎಲ್ಲರೂ ಬೇಗ ಆರಾಮಾಗಿ ಬರಲಿ, ಬೇಗ ಆರಾಮಾಗಿ ಬರಲಿ ಅಂತ ಅಷ್ಟೇ ಹೇಳ್ತಾ ಇದ್ರು. ಎಲ್ಲರ ಕೂಗು, ಎಲ್ಲರ ಮನವಿ, ಹಾಗೆ ಎಲ್ಲರ ಪ್ರೇಯಿಂಗ್ಸ್ ಇದು ಒಂದೇ ಆಗಿತ್ತು. ನಂತರ ಫುಲ್ ಆ್ಯಕ್ಟಿವ್ ಆಗಿ ಮತ್ತೆ ನಮ್ಮ ಬೇಡ ರೆಡಿ ಆಗ್ತಾ ಇದ್ದಾರೆ. ಸೊ ಇವ್ರ ಹೆಸರು ಕೂಡ ದರ್ಶನ್ ಅಂತ ಹೇಳಿ. ಇನ್ನು DGS Darshan ಅವರು, ಸೊ ನನಗೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ತುಂಬ thank you so much, because ಪ್ರತಿಯೊಂದನ್ನು ನಿಂತ್ಕೊಂಡು ಮಾಡ್ಲಿಕ್ಕೆ ಮುಂದೆಗಡೆ ಬಿಟ್ಟಿದ್ರಾಗಿತ್ತು. ಹಾಗಾಗಿ ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ನಮ್ಮ ಬೇಡ ಫುಲ್ ರೆಡಿ ಆಗಾಯ್ತು. ಇನ್ನೇನು ಹೇಳೋದು ಒಂದೇ ತಡ. ಫುಲ್ ಎಲ್ಲರೂ ಸಿಕ್ಕಾಪಟ್ಟೆ ಕೂಗಿ ಸಿಕ್ಕಾಪಟ್ಟೆ ಕಿರ್ಚಿ ಎಲ್ಲರೂ ಒಂದೇ ಹುಮ್ಮಸ್ಸಲ್ಲಿ ಕೂಗ್ತಾ ಇದ್ದಿದ್ರು, ಬೇಗ ಬರಬೇಕು, ಬೇಗ ನಮ್ಮ ಒಂದು ಬೇಡ ಕುಣಿಬೇಕು ಅಂತ ಹೇಳಿ ಎಲ್ಲರೂ ಕಾಯ್ತಾ ಇದ್ರು. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಕ್ರೇಜ್ ಅಂದ್ರೆ ಆ ಥರ ಇತ್ತು ಕಣ್ರಿ. ಯಾಕಂದ್ರೆ ಈ ಒಂದು ಬೇಡ ಬರ್ಲಿಕ್ಕೆ ನಾವು ಕಾಯ್ತಾ ಇದ್ವಿ, ಈ ಒಂದು DGS ಇನ್ನು ಬೇಡ ನಾವು ಬರ್ಲಿಕ್ಕೆ ಕಾಯ್ತಾ ಇದ್ವಿ. ಅಂತೂ ಇಂತೂ ಬೇಡನ ವೇಷ ಸ್ಟಾರ್ಟ್ ಆಯ್ತು. ನೋಡಿ ಬನ್ನಿ ಹೇಗಾಯ್ತು ಅಂತ ಹೇಳಿ.
ಅದ್ ನಾ ಕುಣಿಬೇಕಾದ್ರೆ ನನ್ ಜೊತೆ ಕ್ಯಾಮ್ರಾನು ಕುಣಿತಿರ್ತಂತ ಅಂತ.
ಇಲ್ಲ, ಸುಮಾರು ಶೇಕ್ ಮಾಡಿಲ್ಲ, ಸುಮಾರು ಮಾಡಿಲ್ಲ.
ಇನ್ನೊಂದ್ಸಲ ದೊಡ್ಡದಾಗಿ.
ಸೊ ನನ್ನ ತಂಗಿ ಅಳ್ತಾ ಇದ್ದಾಳೆ, ಯಾವ ವಿಷಯಕ್ಕೆ ಅಳ್ತಾ ಇದ್ದಾಳೆ ಅಂತ ಗೊತ್ತಿಲ್ಲ. ಎಸ್, ಇವಾಗ ಇವಾಗ ಇವಾಗ. ಸೊ ಎಸ್,
ಇನ್ನು ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೆ
ರಾಮ್ಲಾಲನ ಸ್ಟ್ಯಾಚು ತುಂಬ ಚಂದ ಇತ್ತು.
ಡ್ಯಾನ್ಸ್ ಕೂಡ ಮಾಡಿದ್ರು, ತುಂಬ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಖುಷಿ ಆಯಿತು.
ಜೊತೆಗೆ
ಸೊ ಡ್ಯಾನ್ಸನ್ನು ವಿಡಿಯೋ ಜಸ್ಟ್ ಹಾಕ್ತಾ ಇದ್ದೀನಿ, because song copyright ಬರೋದ್ರಿಂದ, ಮೂವಿ ಸಾಂಗ್ ಆಗಿರೋದಕ್ಕೋಸ್ಕರ ಕಾಪಿರೈಟ್ ಬರುತ್ತೆ. ಹಾಗಾಗಿ ಸೊ ನಾನು ಡ್ಯಾನ್ಸನ್ನು ಮಾತ್ರ ಒಂದು ಕ್ಲಿಪ್ ಹಾಕ್ತಾ ಇದ್ದೀನಿ. ಡ್ಯಾನ್ಸ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಹಾಗೆ ಎರಡು ಟ್ಯಾಬ್ಲ್ಯೂ ಮಾಡಿದರು, ಒಂದು ಡ್ಯಾನ್ಸಿಂದು ನೀವು ನೋಡ್ತಾ ಇರುವಂಥದ್ದು, ಇನ್ನೊಂದು ಅದ್ಭುತವಾಗಿರುವಂತಹ ದೃಶ್ಯ ನೀವಿಲ್ಲಿ ನೋಡ್ತಾ ಇರುವಂಥದ್ದು. ಇದೇ ಸ್ವಾಮಿ ಅಯ್ಯಪ್ಪನ ಕತೆ. ಅಂದರೆ ಅಯ್ಯಪ್ಪ ಸ್ವಾಮಿದು ಟೋಟಲ್ ಓವರಾಲ್ ಕತೆನ ಇಲ್ಲಿ ಒಂದು ಕಥಾ ರೂಪದಲ್ಲಿ ಜೊತೆಗೆ ಒಂದು ಹಾಡಿನ ರೂಪದಲ್ಲಿ ಅಷ್ಟು ತೋರಿಸಿದ್ರು. ಸೊ ಫಸ್ಟಾಗಿ ಇಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇವರೇ ಶಬರಿ. ಸೊ ನಿಮ್ಗೆ ಗೊತ್ತಿದೆ ಆಲ್ರೆಡಿ, ಅಯ್ಯಪ್ಪ ಸ್ವಾಮಿ ಮೂವಿ ನೋಡಿದವ್ರಿಗೆಲ್ಲರಿಗೂ ಗೊತ್ತೇ ಇರತ್ತೆ, ಶಬರಿಯವರ ದೊಡ್ಡ ಪಾತ್ರನೇ ಇದೆ ಅಯ್ಯಪ್ಪ ಸ್ವಾಮಿ ಒಂದು ಮೂವಿಲಿ ಅಂತ ಹೇಳಿ. ಅಂದರೆ ಶಬರಿಮಲೆ ಬರೋಕ್ಕೆ ಮೇಯ್ನಾಗಿ ಇದೇ ಶಬರಿನೇ ಕಾರಣ. ಹಾಗೆ ಇದರೊಳಗೆ ತುಂಬ ಚಂದ ಎಕ್ಸ್ಪ್ಲನೇಷನ್ ಜೊತೆಗೆ ಅಷ್ಟು ಒಳ್ಳೊಳ್ಳೆ ಕ್ಲಿಪ್ ಜೊತೆಗೆ ಸಕ್ಕದಾಗಿರುವಂತಹ ಒಂದು ಕ್ಲಿಪ್ಸ್ ಕೊಟ್ಟಿದ್ರು, ತುಂಬ ಚಂದ ಇತ್ತು. ಅದನ್ನು ಏನಂದರೆ ಆ ಟ್ಯಾಬ್ಲೂಲಿ ಅಷ್ಟು ಎಕ್ಸ್ಪ್ಲೇನ್ ಮಾಡೋದಿತ್ತಲ್ಲ, ತುಂಬ ಕಷ್ಟ ಇತ್ತು ಅಂತಲೇ ಹೇಳ್ಬೋದು. ಆದರೆ ಅಷ್ಟು ಚಂದವಾಗಿ, ಅಂದವಾಗಿ, ಅರ್ಥಪೂರ್ಣವಾಗಿ ಮಾಡ್ತಿರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಎಲ್ಲ ಎಷ್ಟು ಚಂದ, ಅಲ್ಲಿರುವಂತಹ ಕಲಾವಿದರು ಕೂಡ ಅಷ್ಟೇ ಅದ್ಭುತವಾಗಿ ಅವರ ಒಂದು ಕಲೆನ ವ್ಯಕ್ತಪಡಿಸಿದ್ರು ಅಂತಲೇ ಹೇಳ್ಬೋದು. ಜೊತೆಗೆ ಆ ಒಂದು ಹಾಡಲ್ಲಿ ಎಲ್ಲದೂ ಕೂಡ ಇತ್ತು. ಹಾಗಾಗಿ ಸೊ ಇದು ನನ್ನ ಲಾಸ್ಟ್ ಘಟ್ಟ ಆಗಿತ್ತು. ಇದಿಷ್ಟು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿರುವಂಥದ್ದು. ಸೊ ಈ ಟ್ಯಾಬ್ಲ್ಯೂನ ಹಾಗೆ ಇದಿಷ್ಟು ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಎಂಡಾದೆ. ಯಾಕಂತ ಹೇಳಿದರೆ ಬರೋಷ್ಟರೊಳಗೆ ಸುಮಾರು 4 ಗಂಟೆ ಆಗಿಬಿಟ್ಟಿತ್ತು. ಸೊ ಬಸ್ ಸ್ಟ್ಯಾಂಡಿಗೆ ಎಂಡಾದೆ, ಯಾಕಂದರೆ 4 ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ನಂತರ ಹಾಗೆ ಮಾರಿಗುಡಿ ಎಲ್ಲ ಕಡೆನೂ ಹೋಗಿ ಸೊ ಮಾಡ್ಕೊಬಂದಿದ್ರು. ಸಕ್ಕತ್ತಾಗಿತ್ತು. ಯಾಕಂದರೆ ಆ ಕ್ರೇಜ್ ಮೊಮೆಂಟು ಆಲ್ರೆಡಿ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ.
ಆ ಒಂದು ಹೇಗೆ ಏನು ಬಣ್ಣ ಎಲ್ಲ ಹಚ್ಚಿ ಸಕ್ಕತ್ತಾಗಿ ಚಂದ ಡ್ಯಾನ್ಸ್ ಮಾಡಿದ್ರು ಅಂತ ನೀವು ನೋಡಿರ್ತೀರ ಒಂದು ವೇಷಧಾರಿ. ಸೊ ಆ ಒಂದಷ್ಟು ಲೈಟಿಂಗ್ಸ್ ಆಗಿರ್ಬೋದು, ಹಾಗೆ ಆ ಸ್ಪ್ರೇಸ್ ಆಗಿರ್ಬೋದು, ಪ್ರತಿಯೊಂದು ಇನ್ನಷ್ಟು ಹೊಳಪು ಕೊಡ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿಗೆ ನಾನು ಇಷ್ಟೆಲ್ಲ ತೋರಿಸಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಸಪೋರ್ಟ್ ನನ್ನ ಮೇಲೆ ಹಾಗೆ DGS ಎಲ್ಲ ಟೀಮ್ ಜೊತೆಗೆ ಹಾಗೆ ಮಾಡುವಂತಹ ಪ್ರತಿ ಒಂದು ಬೇಡರ ವೇಷದವ್ರ ಜೊತೆಗೂ ಇರಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಸೊ ಇಷ್ಟು ತೋರಿಸ್ತಾ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಏನಂತ ಹೇಳಿದ್ರೆ, ಅಟ್ the last moment ನನಗೆ ಅದ್ಭುತವಾಗಿ ಸಖತ್ ಇಷ್ಟ ಆಗಿರುವಂತಹ ಮೂಮೆಂಟ್ ನಿಮ್ಗೆ ತೋರಿಸ್ತೀನಿ. ಈಗ ಶಬರಿ ಅಮ್ಮ ಕೇಳಿದ್ದು ಒಂದು ಮಾತಿಗೆ ಆಮೇಲೆ ಬಾಣನ ಏನು ಮಾಡ್ತಾರೆ. ಸೊ ಬಾಣ ಹಾಕ್ತಾರೆ, ಆ ಜಾಗಕ್ಕೆ ಶಬರಿಮಲೆ ಅಂತ ಹೆಸರಾಗತ್ತೆ ಅಲ್ವಾ. ಸೊ ಈಗ ಇದರೊಳಗೆ ನೀವು ಅದನ್ನು ನೋಡ್ಬೋದು. ಈಗ ಅಯ್ಯಪ್ಪ ಸ್ವಾಮಿ ಅಲ್ಲಿ ಹೋಗಿ ನೆಲೆ ನಿಲ್ತಾರೆ. ನಂತರ ಅವರೆಲ್ಲ ಏನು ಭಕ್ತಾದಿಗಳು ಬರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಗೋಲ್ಡ್ ಹಾಕೋದು ಆಗಿರ್ಬೋದು, ಇವೆಲ್ಲ ಇದು ಒಂದೇ ಫ್ರೇಮಲ್ಲಿ ನೀವು ಅಷ್ಟು ನೋಡ್ತಾ ಇರ್ಬೋದು. ಇದು ಯಾವ್ದು ಗೊತ್ತಾ ಸಾಂಗು? ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಶರಣಂ ಶರಣಮ್ಮಯ್ಯಪ್ಪ. ನೋಡಿದ್ರಲ್ಲ, ಈ ಸಾಂಗ್ ಕೇಳ್ತಾ ಇದ್ರೆ ಎಷ್ಟು ಖುಷಿ ಆಗತ್ತೆ. ಪ್ರತಿಯೊಬ್ಬರ ಮನಸ್ಸಲ್ಲೂ ಅಷ್ಟೇ ಒಂಥರ ತೃಪ್ತಿ ಮನೋಭಾವ, ಖುಷಿ ಮನೋಭಾವ ಅಂತಲೇ ಹೇಳ್ಬೋದು. ನಂತರ ಇದೇನು ನೀವು ನೋಡ್ತಾ ಇದ್ರಲ್ಲ, ಅಲ್ಲಿ ಕಲ್ಲು ಮುಳ್ಳೆಲ್ಲ ಇರುಮುಡಿ ತರಲು, ಇಲ್ಲಿಂದ ನೆಕ್ಸ್ಟು ಅದೇ ಆಭರಣನೆಲ್ಲ ಧರಿಸ್ತಾರಲ್ಲ ಆ ಸಾಂಗಿಗೆ, ಅದನ್ನು ನಾನು ಸಾಂಗನ್ನು ಹಾಕೋಣ ಅಂದರೆ ಆ್ಯಸ್ ಆಫ್ I told ಏನಂತ ಹೇಳಿದ್ರೆ ಅದು ಕಾಪಿರೈಟ್ ಬರೋದಕ್ಕೋಸ್ಕರ ನನಗೆ ಸಾಂಗ್ನ ಹಾಕೋಕ್ಕಾಗಿಲ್ಲ. ಇಷ್ಟಾಗಿ ಅಲ್ಲಿ ಗೋಲ್ಡ್ ಇಟ್ಟು ಆಭರಣ ಇಟ್ಟು ನೆಕ್ಸ್ಟು ನಿಮಗೆ ಗೊತ್ತಿದೆ. ಸೊ ಎಲ್ಲರೂ ದರ್ಶನ ತಗೊಂಡ್ರ ಮೇಲೆ ಅಲ್ಲೇ ಕಾಣುವಂತಹ ಜ್ಯೋತಿ. ಸೊ ಜ್ಯೋತಿ ಅಂತೂ ಅಲ್ಟಿಮೇಟು. ಯಾಕಂತ ಹೇಳಿದ್ರೆ ಈ ಥೀಮ್ ಹೆಂಗೆ ಬಂತೇನೋ ಆಟೋಮೆಟಿಕ್ಕಾಗಿ ಅವರು ಅದೇನು ಡ್ಯಾನ್ಸ್ ಮಾಡೋಕ್ಕಿಂತ ಮುಂಚೆ ಲೈಕ್ ಅದು ಮುಗಿಯೋಕ್ಕೂ ಸೀದಾ ಬರುವುದು ಜ್ಯೋತಿ, ಬೆಳಗುವುದು ಬೆಳಗುವುದು ಆನಂದ ಜ್ಯೋತಿ. ಸೊ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತೀನಿ. ಟಾಟಾ, bye, take care.